ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಮಾಡಿ ಅಂತ ಕೇಳ್ತಾ ಬನ್ನಿ ಇವತ್ತಿನ ಕಥೆಯೊಳಗೆ ಹೋಗೋಣ. ಸ್ನೇಹಿತರೆ, ಇವತ್ತು ನಿಮಗೊಂದು ಮೌಲ್ಯಾಧಾರಿತ ಕಥೆಯನ್ನು ತಂದಿದ್ದೇನೆ. ಅದರ ಹೆಸರು ವರ್ತಕ ಅಥವಾ ವ್ಯಾಪಾರಿ ಮತ್ತು ಜೈನ ಸನ್ಯಾಸಿ ಎಂಬ ಒಂದು ಮೌಲ್ಯಾಧಾರಿತ ಕಥೆಯಾಗಿದೆ. ಈ ಕಥೆಯನ್ನು ನೋಡೋಣ ಬನ್ನಿ. ಸ್ನೇಹಿತರೆ, ಉತ್ತರದಲ್ಲಿ ಒಂದು ಅಯೋಧ್ಯ ಎಂಬ ಹೆಸರಿನ ನಗರವಿತ್ತಂತೆ. ಆ ನಗರದಲ್ಲಿ ಮಣಿಭದ್ರ ಎಂಬ ಹೆಸರಿನ ಜೈನ ವ್ಯಾಪಾರಿಯು ವಾಸವಾಗಿದ್ದನು. ಅವನು ಅಗರ್ಭ ಶ್ರೀಮಂತನಾಗಿದ್ದನಂತೆ. ಅವನ ಪೂರ್ವಿಕರು ಸಹ ತುಂಬ ಶ್ರೀಮಂತರಾಗಿದ್ದವರು. ಹಾಗೆ ಅವರು ತುಂಬ ಉದಾರಿಗಳು ಕೂಡ ಆಗಿದ್ದರು. ಅವರು ಪ್ರತಿನಿತ್ಯ ಅನ್ನ, ವಸ್ತ್ರ, ಗೋದಾನ, ಭೂದಾನ ಮಾಡಿ ಯಥೇಚ್ಛವಾಗಿ ಪುಣ್ಯವನ್ನು ಗಳಿಸಿಕೊಂಡು ಜನರಿಂದ ಉತ್ತಮ ಜನರು ಎಂಬ ಬಿರುದಿಗೆ ಭಾಜನರಾಗಿದ್ದರಂತೆ. ಇಂತಹ ಮನೆತನದ ಮಣಿಭದ್ರನಿಗೆ ದಾರಿದ್ರ್ಯ ಆವರಿಸಿಕೊಂಡಿತ್ತು. ಇದು ನಿಜಕ್ಕೂ ಅಚ್ಚರಿಯಾಗುವಂತಹ ವಿಷಯವಾಗಿತ್ತು. ಅಂತಹ ಉತ್ತಮ ವಂಶದಲ್ಲಿ ಹುಟ್ಟಿ ದಾನ ಧರ್ಮ ಇತ್ಯಾದಿಗಳನ್ನು ಮಾಡಿದ್ದರೂ ಇವನಿಗೆ ಇಂತಹ ದುಸ್ಥಿತಿ ಹೇಗೆ ಬಂತು ಎಂಬುದು ಎಲ್ಲರಿಗೂ ಒಂದು ಕುತೂಹಲವಾಗಿತ್ತು. ಜನರು ಯಾವಾಗಲೂ ಚಂಚಲಚಿತ್ತರು. ಅವರು ಮನಸ್ಸು ಒಂದೇ ಕಡೆ ನಿಲ್ಲುವುದಿಲ್ಲ. ಅಂತಹ ಶ್ರೀಮಂತ ಮಣಿಭದ್ರನಿಗೆ ಬಡತನ ಆವರಿಸಿಕೊಂಡ ಮೇಲೆ ಜನರು ಅವನ ಹತ್ತಿರವೂ ಸುಳಿಯುತ್ತಿರಲಿಲ್ಲ. ಅವನನ್ನು ಕಂಡರೂ ಕಾಣದಂತೆ ಪಕ್ಕದಿಂದ ಹೋಗುತ್ತಿದ್ದರಂತೆ. ಅವನಿಗೆ ಯಾವ ವ್ಯಾಪಾರಿ ಅಂಗಡಿಯಲ್ಲೂ ಸಾಲ ಕೊಡುತ್ತಿರಲಿಲ್ಲ. ತನಗೆ ಒದಗಿ ಬಂದ ದುಸ್ಥಿತಿಯನ್ನು ಕಂಡು ಮಣಿಭದ್ರನು ಮುಮ್ಮಲ ಮರುಗಿದನಂತೆ. ದುಡ್ಡಿದ್ದವನು ದೊಡ್ಡಪ್ಪ, ತಾನು ಇಂತಹ ಸ್ಥಿತಿಯಲ್ಲಿ ಬದುಕಿರಬಾರದು, ನನಗೆ ಮರಣವೇ ಲೇಸು, ತಾನು ಮರುದಿನ ಆತ್ಮಹತ್ಯೆ ಮಾಡಿಕೊಳ್ಳಬೇಕು ಎಂದು ದೃಢವಾಗಿ ತೀರ್ಮಾನ ಕೈಗೊಂಡನಂತೆ ಮಣಿಭದ್ರ. ಹಾಗೆ ರಾತ್ರಿಯೆಲ್ಲ ಯೋಚನೆ ಮಾಡುತ್ತಾ ವಿಚಾರ ಮಾಡುತ್ತಾ ನಿದ್ರೆ ಇಲ್ಲದೆ ಹೊರಳಾಡಿ ಇಡೀ ರಾತ್ರಿ ಚಿಂತೆಯಿಂದ ನರಳಿದ್ದನಂತೆ. ಹೀಗೆ ನಿದ್ದೆ ಇಲ್ಲದೆ ನರಳಾಡಿದ್ದರಿಂದ ಆಯಾಸವಾಗಿ ಕೊನೆಗೆ ನಿದ್ರೆ ಹತ್ತಿತ್ತಂತೆ. ಆಗ ಬೆಳಗಿನ ಜಾವ ಅವನಿಗೆ ಒಂದು ಕನಸು ಬೀಳುತ್ತದೆ. ಬೆಳಗಿನ ಜಾವ ಕಂಡ ಕನಸು ನನಸಾಗುವುದೇ ನೋಡೋಣ. ಆಗ ಮಣಿಭದ್ರನಿಗೆ ಬಿದ್ದಂಥ ಕನಸು, ಅವನಿಗೆ ಕನಸಿನಲ್ಲಿ ಒಬ್ಬ ಜೈನ ಮುನಿಯು ಕಾಣಿಸಿಕೊಂಡನು. ಅವನು ಮಣಿಭದ್ರನ ತಲೆಯನ್ನು ಅಕ್ಕರೆಯಿಂದ ಸವರಿ ಅವನಿಗೆ ಸಮಾಧಾನ ಹೇಳಿದನಂತೆ. ಹಾಗೆ ಅವನ ಕಣ್ಣುಗಳಲ್ಲಿ ಸುರಿಯುತ್ತಿದ್ದ ಅಷ್ಟು ನೀರನ್ನು ತನ್ನ ಸೆರಗಿನಿಂದ ಒರೆಸಿದನಂತೆ. ಮಣಿಭದ್ರನ ಮನಸ್ಸು ದಿಗ್ಭ್ರಾಂತಿಗೆ ಒಳಗಾಗಿತ್ತು. ಜೈನ ಸನ್ಯಾಸಿಯು ಅವನ ಕಡೆ ನೋಡಿ ಕೈ ಎತ್ತಿ ಆಶೀರ್ವಾದ ಕೂಡ ಮಾಡಿದನಂತೆ. ಹಾಗೆ ತನ್ನ ಮಾತುಗಳನ್ನು ಮುಂದುವರೆಸಿ ಅವನು, ಮನೆಗೆ ಬಂದ ನಾನು ನಿಮ್ಮ ಮನೆಯತನದ ಭಾಗ್ಯಲಕ್ಷ್ಮಿ. ನೀನು ದಾರಿದ್ರ್ಯದಿಂದ ತುಂಬ ನೊಂದು ಆತ್ಮಹತ್ಯೆ ಮಾಡಿಕೊಳ್ಳುವ ವಿಚಾರ ಮಾಡುತ್ತಿರುವೆ. ಇಂದಿಗೆ ನಿನ್ನ ಕಷ್ಟಗಳು ತೀರಿದವು ಮಣಿಭದ್ರ. ನೀನು ಆತ್ಮಹತ್ಯೆ ವಿಚಾರವನ್ನು ದಯವಿಟ್ಟು ಕೈಬಿಡು. ನಾಳೆ ನಾನು ಜೈನ ಸನ್ಯಾಸಿಯ ವೇಷದಲ್ಲಿ ನಿನ್ನ ಮನೆಯ ಬಾಗಿಲಿಗೆ ಬರುವೆನು. ಆಗ ನೀನು ನನ್ನ ಮನೆಯಲ್ಲಿರುವ ಒಂದು ಬಡಿಗೆಯಿಂದ ನನ್ನ ತಲೆಯ ಮೇಲೆ ಒಡೆಯಬೇಕು. ಆಗ ನಾನು ಬಂಗಾರದ ಬೊಂಬೆಯಂತೆ ಬದಲಾಗುವೆನು. ನೀನು ನನ್ನನ್ನು ಮಾರಿ ಸುಖವಾಗಿ ಜೀವನವನ್ನು ನಡೆಸಬಹುದು. ಆಗ ನೀನು ಸಿರಿವಂತನಾಗುವೆ. ನಿನ್ನನ್ನು ಜನರು ಗೌರವಿಸುವರು. ನಿನಗೆ ಸಿಕ್ಕ ಹಣ ನಿನ್ನ ಮನಸ್ಸು ಸರಿಯಾಗುವುದು, ನಿನ್ನ ವೇದನೆಯು ದೂರವಾಗುವುದು ಎಂದು ಹೇಳುತ್ತದೆಯಂತೆ. ಆಗ ಮಣಿಭದ್ರನಿಗೆ ತಕ್ಷಣವೇ ಎಚ್ಚರವಾಯಿತು. ಅವನು ತನಗೆ ಬಿದ್ದ ಕನಸನ್ನು ಕಂಡು ಅಚ್ಚರಿಗೊಂಡನು. ತಾನು ಕನಸಿನಲ್ಲಿ ಕಂಡದ್ದು ನನ್ನ ಮನಸ್ಸಿನಲ್ಲಿ ಮೂಡಿದ ಭಾವನೆಗಳೇ ಇರಬೇಕು. ನಾನು ದಾರಿದ್ರ್ಯದಿಂದ ಕೊರಗುತ್ತಿರುವುದರಿಂದ ನನಗೆ ಹಣ ಬಂಗಾರದ ಕನಸು ಬಿದ್ದಿದೆ. ಹೀಗೆ ಯೋಚಿಸುತ್ತಿರುವಾಗಲೇ ಮಲಗಿರುವಾಗಲೇ ಬೆಳಗಾಗುತ್ತದೆ. ಇತ್ತ ಮಣಿಭದ್ರನು ಎಂದಿನಂತೆ ಬೆಳಗ್ಗೆ ಎದ್ದು ತನ್ನ ಕಾಯಕವಾದ ಸ್ನಾನ ಪೂಜೆ ಪುನಸ್ಕಾರಗಳಲ್ಲಿ ತೊಡಗಿಕೊಂಡನು. ನಂತರ ದೇವರನ್ನು ಭಕ್ತಿಯಿಂದ ಪೂಜಿಸಿ ಪ್ರಾರ್ಥಿಸಿದನು. ಅದೇ ಸಮಯಕ್ಕೆ ಒಬ್ಬ ನಾವಾಲಿಗನು ಮಣಿಭದ್ರನ ದರ್ಶನಕ್ಕೆ ಬಂದನು. ಅವನ ಜೊತೆ ಮಾತನಾಡುತ್ತಿರುವಾಗಲೇ ನಿನ್ನೆ ರಾತ್ರಿ ಕನಸಿನಲ್ಲಿ ಕಂಡ ಜೈನ ಸನ್ಯಾಸಿಯು ಕಾಣಿಸಿಕೊಂಡನು. ಅವನನ್ನು ಕಂಡು ಮಣಿಭದ್ರನಿಗೆ ಆಶ್ಚರ್ಯವಾಯಿತು. ಅವನು ಕನಸನ್ನು ನೆನಪಿಸಿಕೊಂಡು ಕೂಡಲೇ ಮನೆಯೊಳಗೆ ಇದ್ದ ಒಂದು ಬಡಿಗೆಯನ್ನು ಕೈಗೆ ತೆಗೆದುಕೊಂಡು ಜೈನ ಸನ್ಯಾಸಿಯ ತಲೆಯ ಮೇಲೆ ಬಡಿದು ಬಿಡುತ್ತಾನೆ. ಜೈನ ಸನ್ಯಾಸಿಯು ಮಣಿಭದ್ರನ ಮನೆಯ ಭಾಗ್ಯಲಕ್ಷ್ಮಿ ಆಗಿದ್ದರಿಂದ ಅವನು ಬಡಿಗೆಯಿಂದ ಬಡಿದ ಕೂಡಲೇ ಬಂಗಾರದ ಗೊಂಬೆಯಾಗಿ ಪರಿವರ್ತಿತನಾದನು. ಅಲ್ಲಿಯೇ ಕುಳಿತಿದ್ದ ನಾವಲಿಗನಿಗೆ ನಡೆದ ಘಟನೆಯನ್ನು ಕಂಡು ತುಂಬ ಆಶ್ಚರ್ಯವಾಯಿತು. ಮಣಿಭದ್ರ ತನ್ನ ಪತ್ನಿಯನ್ನು ಕರೆದು ಬಂಗಾರದ ಬೊಂಬೆಯನ್ನು ಒಳಗೆ ತೆಗೆದುಕೊಂಡು ಹೋಗಿ ಕಬ್ಬಿಣದ ಪೆಟ್ಟಿಗೆಯಲ್ಲಿ ಭದ್ರವಾಗಿ ಮುಚ್ಚಿಡು ಎಂದು ಹೇಳುತ್ತಾನೆ. ನಾವು ನಾವಲಿಗನ ಬಾಯಿಯನ್ನು ಮುಚ್ಚಿಸಲು ಅಲ್ಪ ಸ್ವಲ್ಪ ಬಂಗಾರವನ್ನು ಕೊಟ್ಟು ನಡೆದ ಘಟನೆಯ ಬಗ್ಗೆ ಯಾರ ಬಳಿಯೂ ಬಾಯಿ ಬಿಡಬಾರದು ಎಂದು ಮಣಿಭದ್ರನು ಕಟ್ಟಪ್ಪಣೆಯನ್ನು ಮಾಡಿ ಕಳಿಸುತ್ತಾನೆ. ಆದರೆ ನಾವಾಲಿಗನಿಗೆ ಮಣಿಭದ್ರನ ಮನೆಯಲ್ಲಿ ನಡೆದ ಘಟನೆಯನ್ನು ಕಂಡು ಅಚ್ಚರಿ ಮೂಡಿತು. ನಡೆದಿರುವುದು ಅಚಾನಕ್ಕೆಂದು ಭಾವಿಸಿದನು. ಜೈನ ಸನ್ಯಾಸಿಗಳನ್ನು ಬಡಿಗೆಯಿಂದ ಬಡಿದರೆ ಬಂಗಾರದ ಗೊಂಬೆಗಳಾಗುತ್ತಾರೆ. ಆಗ ನಾನು ಶ್ರೀಮಂತನಾಗಬಹುದು ಎಂದು ಭಾವಿಸುತ್ತಾನೆ. ಅವನು ಹಾಗೆಯೇ ಮಾಡಿ ಚಿನ್ನದ ಬೊಂಬೆಗಳನ್ನು ಸಂಪಾದಿಸಬೇಕು ಎಂಬ ದುರಾಸೆಯಿಂದ ಯೋಚಿಸತೊಡಗಿದನು. ನಾವಾಲಿಗನು ತನ್ನ ಮನೆಯ ಮೂಲೆಗಳಲ್ಲಿ ನಾಲ್ಕಾರು ಬಡಿಗೆಗಳನ್ನು ಮುಂದಾಲೋಚನೆಯಿಂದ ತಂದಿಟ್ಟುಕೊಂಡನು. ಹಾಗೆ ಜೈನ ಸನ್ಯಾಸಿಗಳು ಓಡಿ ಹೋಗದಂತೆ ತಡೆಯಲು ಮನೆಯ ಕಿಟಕಿ ಬಾಗಿಲುಗಳನ್ನು ಭದ್ರಪಡಿಸಲು ಅವಕಾಶವಾಗುವಂತೆ ನೋಡಿಕೊಂಡನು. ಹೀಗೆ ಎಲ್ಲ ಏರ್ಪಾಟುಗಳನ್ನು ಮಾಡಿಕೊಂಡ ಮೇಲೆ ಅವನು ಜೈನ ಸನ್ಯಾಸಿಗಳನ್ನು ಹುಡುಕಿ ಹೊರಟನು. ಜೈನ ಸನ್ಯಾಸಿಗಳು ವಾಸಿಸುವ ಧಾಮಕ್ಕೆ ಬಂದು ತನ್ನ ಮನೆಯ ಅತಿಥಿಗಳಾಗಿ ಬರಬೇಕೆಂದು ಆಮಂತ್ರಣವನ್ನು ನೀಡಿದನು. ಜೈನ ಸನ್ಯಾಸಿಗಳು ನಾವಲಿಗನ ಆಮಂತ್ರಣವನ್ನು ಸ್ವೀಕರಿಸಿ ಬರುವುದಾಗಿ ವಚನವನ್ನು ನೀಡಿದರು. ಹೀಗೆ ನಾವಾಲಿಗನು ತನ್ನ ಕಾರ್ಯ ನೆರವೇರಿತು ಎಂದು ಸಂತೋಷದಿಂದ ಮನೆಗೆ ಬಂದನು. ಅವನ ಮನದಲ್ಲಿ ಹುದುಗಿದ್ದ ನೀಚ ಬುದ್ಧಿ ಜೈನ ಸನ್ಯಾಸಿಗಳಿಗೆ ಅರಿವಾಗಿರಲಿಲ್ಲ. ನಾವಾಲಿಗನು ಮನೆಯಲ್ಲಿ ಮಲಗಿದ್ದರೂ ಕಣ್ಣುಗಳಿಗೆ ನಿದ್ರೆ ಹತ್ತಲಿಲ್ಲ. ಅವನು ತಾನು ಬಹಳ ಬೇಗ ಶ್ರೀಮಂತನಾಗಬೇಕು, ತನ್ನನ್ನು ಜನರು ಭಯಭಕ್ತಿಯಿಂದ ಪೂಜಿಸಿ ಗೌರವಿಸುವಂತೆ ಕನಸನ್ನು ಕಂಡನಂತೆ. ತಾನು ಪ್ರತಿನಿತ್ಯವೂ ಒಬ್ಬ ಜೈನ ಸನ್ಯಾಸಿಯನ್ನು ಮನೆಗೆ ಆಹ್ವಾನಿಸಿ ಬಡಿಗೆಯಿಂದ ಬಡಿಯಬೇಕು. ಹೀಗೆ ಮಾಡುವುದರಿಂದ ಯಾರಿಗೂ ಗೊತ್ತಾಗುವುದಿಲ್ಲ. ತಾನು ಮಾತ್ರ ಶ್ರೀಮಂತನಾಗುತ್ತಾ ಹೋಗುವೆನು. ನನ್ನಂಥ ಶ್ರೀಮಂತ ಈ ಊರಿನಲ್ಲಿ ಬೇರೆ ಯಾರೂ ಇರಬಾರದು. ಹೀಗೆ ದುಷ್ಟ ಬುದ್ಧಿಯನ್ನು ಅಂತರಂಗದಲ್ಲಿ ತನಗೆ ಬಂದು ಒದಗುವ ಶ್ರೀಮಂತಿಕೆ ನೆನೆದು ಪುಳಕಿತನಾದನಂತೆ. ಮರುದಿನ ನಾವಿಗಲನು ಜೈನ ಸನ್ಯಾಸಿಗಳಿಗೆ ಬಂದು ಅವರನ್ನು ಆದರದಿಂದ ಊಟಕ್ಕೆ ಬರುವಂತೆ ಕೇಳಿಕೊಂಡನು. ಅವನ ವರ್ತನೆಯನ್ನು ಕಂಡ ಜೈನ ಮುನಿಗಳು ಅಚ್ಚರಿಗೊಂಡನು. ಮಗು, ನಾವು ಆಹ್ವಾನವನ್ನು ಸ್ವೀಕರಿಸಿ ಊಟಕ್ಕೆ ಬರಲು ಬ್ರಾಹ್ಮಣರಲ್ಲ, ನಾವು ಜೈನ ಸನ್ಯಾಸಿಗಳು. ಭಿಕ್ಷೆಗೆ ಬರುವಂತೆ ಬರುವೆವು. ನಿಮ್ಮ ಮನೆಗೆ ಯಾವಾಗ ಬರಲು ಮನಸ್ಸು ಆಗುವುದೋ ಆಗ ಖಂಡಿತ ಬರುವೆವು. ನೀನು ಈಗ ಹೊರಡು ಎಂದು ಜೈನ ಸನ್ಯಾಸಿಗಳು ನಾವಲಿಗನಿಗೆ ಹೇಳುತ್ತಾರೆ. ಆದರೆ ನಾವಾಲಿಗನು ಮಾತ್ರ ಸುಮ್ಮನೆ ಕೂಡಲಿಲ್ಲ. ಅವನು ಜೈನ ಸನ್ಯಾಸಿಗಳನ್ನು ಪರಿಪರಿಯಾಗಿ ಬೇಡಿಕೊಂಡನು. ಪರಿಪರಿಯಾಗಿ ಈ ರೀತಿ ಕೇಳಿಕೊಳ್ಳುವುದನ್ನು ಕಂಡು ಜೈನ ಸನ್ಯಾಸಿಗಳು ಕರುಣೆಯಿಂದ ಅವನ ಮನೆ ಊಟಕ್ಕೆ ಬರುವುದಾಗಿ ಮಾತು ಕೊಟ್ಟರು. ನಾವಲಿಗನು ಸಂತೋಷದಿಂದ ಮನೆಗೆ ಹಿಂದಿರುಗಿದನು. ದಿನ ಮಧ್ಯಾಹ್ನದ ವೇಳೆಗೆ ನಾವಾಲಿಗನ ಮನೆಗೆ 10-15 ಜನ ಜೈನ ಸನ್ಯಾಸಿಗಳು ಊಟಕ್ಕಾಗಿ ಆಗಮಿಸಿದರು. ಅವರನ್ನು ಬಾಗಿಲಲ್ಲಿ ನಿಂತು ಆದರದಿಂದ ಒಳಗೆ ಕರೆದನು ನಾವಾಲಿಗನು. ಎಲ್ಲರನ್ನೂ ಸರತಿಯಂತೆ ಒಳಗೆ ಕಳಿಸುತ್ತಿದ್ದನು. ಮನೆಯೊಳಗೆ ಇದ್ದ ಒಂದು ಕೋಣೆಗೆ ಎಲ್ಲರನ್ನೂ ಕಳಿಸಿ ಒಳಗಿನಿಂದ ಬಂದು ಬಾಗಿಲನ್ನು ಮುಚ್ಚುತ್ತಾನೆ. ಅದನ್ನು ಜೈನ ಸನ್ಯಾಸಿಗಳು ಆಶ್ಚರ್ಯದಿಂದ ನೋಡುತ್ತಾರೆ. ಅವನು ತುಂಬ ಬಲವಾದ ಬಡಿಗೆಯನ್ನು ತೆಗೆದುಕೊಂಡು ಜೈನ ಸನ್ಯಾಸಿಗಳ ತಲೆಗೆ ಬಡಿದನು. ಹೀಗೆ ಕೈಗೆ ಸಿಕ್ಕ ಸಿಕ್ಕ ಸನ್ಯಾಸಿಗಳನ್ನು ಬಡಿದನು. ಕೆಲವರು ಆರ್ತನಾದ ಮಾಡಿದರು, ಇನ್ನು ಕೆಲವರು ಪರಾರಿಯಾಗಲು ಯತ್ನಿಸಿದರು. ಆದರೆ ನಾವಲಿಗನು ಮಾತ್ರ ಯಾರನ್ನೂ ಹೊರಗೆ ಹೋಗಲು ಬಿಡಲಿಲ್ಲ. ಅವನು ಪದೇ ಪದೇ ಬಡಿಗೆಯಿಂದ ಜೈನ ಸನ್ಯಾಸಿಗಳನ್ನು ಬಡಿದನು. ಒಳಗೆ ನಡೆಯುತ್ತಿರುವ ಘಟನೆಯನ್ನು ನೋಡಿ ಬೀದಿ ಜನರು ಕೂಡಲೇ ನಗರ ಪಾಲಕರಿಗೆ ದೂರನ್ನು ನೀಡಿದರು. ಹೀಗೆ ದೂರು ನೀಡಿದ್ದರಿಂದ ಸೈನ್ಯದ ಜೊತೆ ಸೈನ್ಯಾಧಿಕಾರಿಯು ಆಗಮಿಸಿದರು. ನಾವಲಿಗನ ಮನೆಯ ಬಾಗಿಲನ್ನು ಬಡಿದರು. ಆದರೆ ದುಷ್ಟ ನಾವಾಲಿಗನು ಬಾಗಿಲು ತೆರೆಯಲಿಲ್ಲ. ನಗರ ಪಾಲಿಕೆಯವರು ಬಲವಂತದಿಂದ ಬಾಗಿಲು ಮುರಿದು ಒಳಗೆ ಪ್ರವೇಶ ಮಾಡಿದರು. ಒಳಗೆ ಜೈನ ಸನ್ಯಾಸಿಗಳ ಹೆಣಗಳು ಬಿದ್ದಿದ್ದವು. ಕೆಲವರು ರಕ್ತ ಹರಿಕೊಂಡು ಪ್ರಜ್ಞೆಯಿಲ್ಲದೆ ಮಲಗಿದ್ದರು. ಕೆಲವರು ಆರ್ತನಾದ ಮಾಡುತ್ತಿದ್ದರು. ತುಂಬ ಭಯಾನಕ ಘಟನೆ ಅದಾಗಿತ್ತು. ಸೈನಿಕರು ನಾವಾಲಿಗನನ್ನು ಬಂಧಿಸಿ ರಾಜನ ಮುಂದೆ ಕರೆದುಕೊಂಡು ಹೋದರು. ಜೈನ ಸನ್ಯಾಸಿಗಳನ್ನು ವೈದ್ಯರ ಶಾಲೆಗೆ ಸೇರಿಸಿದರು. ಹೀಗೆ ಸಾಗಿಸಿ ಬಂದ ಸೈನ್ಯಾಧಿಕಾರಿಗಳು ನಾವಾಲಿಗನನ್ನು ರಾಜನ ಮುಂದೆ ಹಾಜರುಪಡಿಸಿದರು. ನಾವಾಲಿಗನು ನಾಚಿಕೆಯಿಂದ ತನ್ನ ಮುಖವನ್ನು ತಗ್ಗಿಸಿದನು. ರಾಜನು ನಾವಾಲಿಗನನ್ನು ಕುರಿತು, ಧೂರ್ತನೇ, ನೀನು ಅಮಾಯಕ ಜೈನ ಸನ್ಯಾಸಿಗಳನ್ನು ಬಡಿಗೆಯಿಂದ ಹೊಡೆದು ಸಾಯಿಸಲು ಕಾರಣವೇನು ಎಂದು ಕೇಳುತ್ತಾನೆ. ಸನ್ಯಾಸಿಗಳ ಪ್ರಾಣ ತೆಗೆಯಲು ನಿನಗೆ ಮನಸ್ಸಾದರೂ ಹೇಗೆ ಬಂತು ಎಂದು ಗದರಿದನು ರಾಜನು. ಆಗ ನಾವಾಲಿಗನು ತುಂಬ ನೀಚ, ಅವನಿಗೆ ಹೆದರದೆ ಮಣಿಭದ್ರನ ಮನೆಯಲ್ಲಿ ನಡೆದ ಘಟನೆಯನ್ನು ಹೇಳಿದನು. ಮನೆಗೆ ಬಂದ ಜೈನ ಸನ್ಯಾಸಿಯನ್ನು ಬಡಿಗೆಯಿಂದ ಬಲವಂತವಾಗಿ ಬಡಿದನು. ಆಗ ಜೈನ ಸನ್ಯಾಸಿಯು ಬಂಗಾರದ ಗೊಂಬೆಯಾಗಿ ಮಾರ್ಪಟ್ಟಿದ್ದನ್ನು, ನಾನು ಸಹ ಶ್ರೀಮಂತನಾಗಬೇಕೆಂಬ ಆಸೆಯಿಂದ ಇಂಥ ದುಷ್ಕೃತ್ಯಕ್ಕೆ ಕೈ ಹಾಕಿದೆ ಎಂಬುದಾಗಿ ರಾಜನ ಮುಂದೆ ತಪ್ಪೊಪ್ಪಿಕೊಳ್ಳುತ್ತಾನೆ. ಆಗ ರಾಜನು ಕೂಡಲೇ ಮಣಿಭದ್ರನನ್ನು ಕರೆತರುವಂತೆ ತನ್ನ ಸೇವಕರಿಗೆ ಹೇಳಿದನು. ಮಣಿಭದ್ರನನ್ನು ರಾಜನ ಮುಂದೆ ಹಾಜರುಪಡಿಸಲಾಯಿತು. ಅವನು ವಿನಯದಿಂದ ನಮಸ್ಕರಿಸಿ, ಮಣಿಭದ್ರ, ನೀನು ಜೈನ ಸನ್ಯಾಸಿಯನ್ನು ಬಡಿಗೆಯಿಂದ ಬಡಿದಿದ್ದು ನಿಜವೇ? ಮಣಿಭದ್ರನು ತಾನು ಕಂಡ ಸ್ವಪ್ನವನ್ನು ವಿವರಿಸಿದನು. ಕಂಡು ಕೇಳಿದ್ದನ್ನು ಹೇಳಿ ತಾನು ಹಾಗೆ ನಡೆದುಕೊಂಡಿದ್ದಾಗಿ ತಿಳಿಸಿದನು. ರಾಜನಿಗೆ ಮಣಿಭದ್ರನ ಕನಸಿನ ತಾತ್ಪರ್ಯ ಅರಿವಾಗಿತ್ತು. ಅವನು ನಾವಾಲಿಗನನ್ನು ಚೆನ್ನಾಗಿ ಬೈದು, ನಾವಾಲಿಗ, ನೀನು ಕಂಡ ದೃಶ್ಯವನ್ನು ಸರಿಯಾಗಿ ಅರ್ಥೈಸಿಕೊಳ್ಳದೆ ನಡೆದುಕೊಂಡಿದ್ದಕ್ಕಾಗಿ ಇಂತಹ ನೀಚ ಕೃತ್ಯವನ್ನು ಮಾಡಿರುವೆ.
ಕೆಟ್ಟ ಮನಸ್ಸಿನಿಂದ ಕೂಡಿದ ನಿನ್ನ ಆಲೋಚನೆ ದುಷ್ಕೃತ್ಯಕ್ಕೆ ದಾರಿಯಾಗಿರುವುದು. ನೀನು ಪರಿಸ್ಥಿತಿಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ಜೈನ ಸನ್ಯಾಸಿಗಳ ಪ್ರಾಣಕ್ಕೆ ಹಾನಿ ಮಾಡಿರುವೆ. ಯಾವುದನ್ನು ಕಣ್ಣಿಂದ ನೋಡಿದರೂ ವಿಚಾರಿಸದೆ ಮಾಡಬಾರದು. ನಾನು ನಿನಗೆ ಮರಣದಂಡನೆ ಶಿಕ್ಷೆಯನ್ನು ನೀಡುವೆನು ಎಂದು ರಾಜನು ಹೇಳುತ್ತಾನೆ. ಹೀಗೆ ನಾವಾಳಿಗನು ತಾನು ಸರಿಯಾಗಿ ವಿಚಾರಿಸಿ ನಡೆಸಿದ ಕೃತ್ಯಕ್ಕೆ ತನ್ನ ಪ್ರಾಣವನ್ನೇ ಕಳೆದುಕೊಂಡನು. ಮಾನವನು ಯಾವ ಘಟನೆಯನ್ನು ನೋಡಿದರೂ ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ಇಲ್ಲದಿದ್ದರೆ ಕೆಟ್ಟ ಅರ್ಥಗಳು ಬಂದು ಮಾನವನ ಮೆದುಳು ಕೆಟ್ಟದ್ದನ್ನು ಆಲೋಚಿಸುವುದು. ಹೀಗಾಗಿ ಅನರ್ಥಗಳು ನಡೆಯುತ್ತವೆ. ಸ್ನೇಹಿತರೆ, ನಾವು ನೋಡಿದ ಘಟನೆಯನ್ನು ಕೆಟ್ಟದಾಗಿ ಅರ್ಥ ಮಾಡಿಕೊಂಡು ಕೆಟ್ಟದಾಗಿ ಊಹಿಸಿದರೆ ಇಂಥ ಅವಘಡಗಳು ನಡೆಯುತ್ತವೆ. ಅಂಥ ಕೆಲಸವನ್ನು ಮಾಡಿ ನಾವಾಳಿಗನು ಮರಣದಂಡನೆ ಶಿಕ್ಷೆಗೆ ಗುರಿಯಾಗುತ್ತಾನೆ. ಆದ್ದರಿಂದ ನಾವು ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡಿ ಅದರ ಬಗ್ಗೆ ಕೂಲಂಕುಷವಾಗಿ ವಿಚಾರಿಸಿ ನಂತರ ಕಾರ್ಯಗಳನ್ನು ಮಾಡಬೇಕು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಈ ಕಥೆಯನ್ನು ಮುಗಿಸುತ್ತಿದ್ದೇನೆ. ಮತ್ತೆ ಇದೇ ರೀತಿಯಾದ ಒಂದು ಮೌಲ್ಯಾಧಾರಿತವಾದ ಉತ್ತಮ ಕಥೆಯೊಂದಿಗೆ ನಿಮ್ಮ ಮುಂದೆ ಬರುವೆ. ಅಲ್ಲಿವರೆಗೆ ನನ್ನ ನಮಸ್ಕಾರಗಳು.